ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಇವತ್ತು ಶುಕ್ರವಾರ. ಸೊ ಮಾರ್ನಿಂಗ್ ನಾನೇನು ತಿಂಡಿ ಮಾಡ್ತಾಯಿಲ್ಲ. ತಿಂಡಿ ಮಾಡೋ ಬದಲು ಇವತ್ತು ಒಂದು ಪ್ರೋಟೀನ್ ಪೌಡರ್ನ ಯೂಸ್ ಮಾಡಿಕೊಂಡು ಅಂಬ್ಲಿ ಟೈಪ್ ಮಾಡ್ತಾಯಿದ್ದೀನಿ. ಈ ಅಂಬ್ಲಿನ ನೀವು ಒಂದು ಅಥವಾ ಒಂದೂವರೆ ಗ್ಲಾಸ್ ಕುಡಿದ್ರೆ ನಿಮ್ಮದು ಹೊಟ್ಟೆ ಮಧ್ಯಾಹ್ನದವರೆಗೂ ಫುಲ್ಲಾಗೇ ಇರುತ್ತೆ, ಹೊಟ್ಟೆ ಹಶ್ವಾಗಲ್ಲ. Twelve thirty to one ಓ ಕ್ಲಾಕ್ವರೆಗೂ ನಿಮ್ಗೆ ಯಾವುದೇ ರೀತಿಯಾದಂತಹ ಊಟ ಬೇಡ. ಪ್ರೋಟೀನ್ ಪೌಡರ್ ಅಂದಿದ ತಕ್ಷಣ ನಾನು ಹೊರಗಡೆಯಿಂದ ತಂದಿದ್ದೀನಿ ಅಂತಲ್ಲ, ಖಂಡಿತ ಇದು ಹೊರಗಡೆ ತಂದಿರೋದಲ್ಲ. ನನ್ನ ಫ್ರೆಂಡು ನನಗೆ ಮಾಡಿಕೊಟ್ಟಿರೋಂಥದ್ದು. ನನ್ನ ಫ್ರೆಂಡ್ ರಂಜು ಅಂತ ನನಗೆ ಮಾಡಿಕೊಟ್ಟಿದ್ದಾಳೆ ಅದು ಪ್ರೋಟೀನ್ ಪೌಡರ್ನ. ಸೊ ಆ ಪ್ರೋಟೀನ್ ಪೌಡರ್ ಹಾಕ್ಬಿಟ್ಟು ಇವತ್ತು ನಾನು ಮಾಡ್ತಾಯಿದ್ದೀನಿ. ಸೊ ಆ ಪ್ರೋಟೀನ್ ಪೌಡರ್ ತೋರಿಸ್ತೀನಿ ಬನ್ನಿ. ಪ್ರೋಟೀನ್ ಪೌಡರ್ ಅಂದ ತಕ್ಷಣ ನಾನು ಹೊರಗಡೆಯಿಂದ ಎಲ್ಲೂ ತರಿಸಿದ್ದಲ್ಲ, ಇದು ಮನೆಯಲ್ಲೇ ಮಾಡಿರೋದು. ಸೊ ಮನೆಯಲ್ಲಿ ಮಾಡಿರೋದು ಮಾಡ್ತಾ ಮಾಡ್ತಾ ಏನು ಹಾಕಿರೋದು ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ಮೂರಿಂದ ಮೂರು ಲೋಟ ನೀರಿದೆ. ಈ ಮೂರು ಲೋಟ ನೀರು ಹಾಕ್ತಾ ಇದ್ದೀನಿ. ಮೂರು ಲೋಟ ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಸ್ಪೂನು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಇದು ನೀರು ಕುದಿ ಬರಬೇಕು. ಇಲ್ಲಿ ನಾನು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಏನು ತೊಗೊಂಡಿದ್ದೀನಿ, ಅದು ಪ್ರೋಟೀನ್ ಪೌಡರ್ ತೊಗೊಂಡಿದ್ದೀನಿ. ಅದನ್ನು ಈಗ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಪ್ರೋಟೀನ್ ಪೌಡರ್ಗೆ ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು, ಅಂಗಡಿಯಲ್ಲಿ ತಂದಿಲ್ಲ. ಇದನ್ನು ನನ್ನ ಫ್ರೆಂಡ್ ಮಾಡಿಕೊಟ್ಟಿರೋದು ನನಗೆ. ಸೊ ನೆಕ್ಸ್ಟ್ ನಾನು ಮಾಡ್ಕೋಬೇಕು, ಮಾಡಿಲ್ಲ ಇನ್ನು. ಇದೇ ಅದೇ ನಾನು ಅವಳು ಏನು ಮಾಡಿಕೊಟ್ಟಿದ್ಲು ನನ್ನ ಫ್ರೆಂಡ್, ಅದೇ ಇದೆ. ಇದಕ್ಕೆ ಡ್ರೈ ಫ್ರೂಟ್ಸು, ಮಿಲೆಟ್ಸು, ರಾಗಿ, ಜೋಳ, ಇದೇ ಥರ ಒಂದು ಹದಿನೈದು ಐಟಮ್ ಮೇಲೆ ಹಾಕಿ ಮಾಡಿರುವಂಥದ್ದು. ಇದನ್ನು ನೀವು ತಿಂಡಿಗೆ ಮಾರ್ನಿಂಗ್ ಒಂದು ಒಂದರಿಂದ ಎರಡು ಲೋಟ ಕುಡಿದ್ಬಿಟ್ರೆ ಫುಲ್ ಏನಾಗುತ್ತೆ, ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಹೊಟ್ಟೆ ತುಂಬೋಗುತ್ತೆ. ನಿಮಗೆ ಮಧ್ಯಾಹ್ನ ಒನ್ವರೆಗೂ, ಟ್ವೆಲ್ ತರ್ಟಿ ಒನ್ವರೆಗೂ ಹೊಟ್ಟೆ ಹಸಿವೆ ಆಗಲ್ಲ. ಸೊ ಈ ರೀತಿ ಪ್ರೋಟೀನ್ ಪೌಡರ್ ಯಾಕೆ ಕುಡಿಬೇಕಂದ್ರೆ, ಈಗಿನ ಕಾಲದ ಫುಡ್ ಎಲ್ಲರಿಗೂ ಗೊತ್ತು, ನಾವು ತಿಂತಿರೋದೆಲ್ಲ ಆಲ್ಮೋಸ್ಟ್ ಆಲ್ ಕೆಮಿಕಲ್ಸೇ ಆಗಿರೋದ್ರಿಂದ ನಮಗೇನು ಬೇಕಾಗಿರುವಂತಹ ಏನು ಪ್ರೋಟೀನ್ಸ್ ಆಗಲಿ ವಿಟಮಿನ್ಸ್ ಆಗಲಿ ನಮ್ಮ ಬಾಡಿಗೆ ಸಿಗ್ತಾ ಇರಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ರೀತಿ ಪ್ರೋಟೀನ್ ಪೌಡರ್ನ ಮಾಡಿಕೊಂಡು ಅಟ್ಲೀಸ್ಟ್ ದಿನಕ್ಕೆ ಒನ್ ಟೈಮ್ ಆದರೂ ತೊಗೊಂಡ್ರೆ ಏನು ನಮ್ಮದು ಸ್ಟಾಮಿನಾ ಆಗಿರ್ಬೋದು, ಎನರ್ಜಿ ಆಗಿರ್ಬೋದು, ಅದೇ ರೀತಿ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ಈಗ ನೀರು ಕುದೀತಾ ಇದೆ. ನಾನು ಏನು ರೆಡಿ ಮಾಡ್ಕೊಂಡಿದ್ದೆ ಆ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಮಿಕ್ಸ್ ಕೊಡ್ತಾಯಿದ್ದೀನಿ. ಇದು ಮೂರು ಜನಕ್ಕಾಗೋಷ್ಟು ನಾನು ಮಾಡಿರೋ ಅಂಥದ್ದು, ಮೂರು ಜನಕ್ಕಾಗುತ್ತೆ ನಾನು ಮಾಡಿರೋದು. ಇದು ನೀವು ಡಯಟ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಡಯಟ್ ಮಾಡೋರು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ತಾರೆ, ಅಂಥವ್ರು ಈ ಏನು ಪ್ರೋಟೀನ್ ಪೌಡರ್ದು ಒಂದು ಒಂದೂವರೆ ಲೋಟ ಒಂದು ಈ ಮಾಲ್ಟ್ ಅಥವಾ ಏನು ಪ್ರೋಟೀನ್ ಪೌಡರ್ ಅಂತೀರೋ ಅದನ್ನು ಕುಡಿದ್ಬಿಟ್ರೆ ನಿಮಗೆ ಆರಾಮ್ ಅನಿಸುತ್ತೆ, ಬೇಗ ಹೊಟ್ಟೆ ಹಸಿವು ಕೂಡ ಆಗಲ್ಲ, ಎನರ್ಜಿ ಇರುತ್ತೆ.
ಸೊ ನೀವು ತಿಂಡಿ ಮಾಡಿದ್ದೀರಾ ಅನ್ನೋ ಥರನೇ ಫೀಲ್ ಇರುತ್ತೆ. ನೀವು ತಿಂಡಿ ಮಾಡಿಲ್ಲ ಅನ್ನೋ ಅಂದರೆ ಕೆಲವರಿಗೆ ಸುಸ್ತಾಗೋದು ಆ ಥರ ಆಗುತ್ತೆ ಅನಿಸ್ಬೋದು, ಬಟ್ ಇಲ್ಲ, ಇದು ಸಖತ್ ಎನರ್ಜಿ ಕೊಡುತ್ತೆ. ನೀವು ತಿಂಡಿ ಮಾಡಿರೋ ಥರನೇ ನಿಮ್ಮದು ಹೊಟ್ಟೆ ಏನು ಫುಲ್ಲಾಗಿರುತ್ತೆ. ಸೊ ಫೈನಲಿ ನೋಡಿ, ಇದೇನು ಮಾಲ್ಟ್ ಅಂತಿರೋ, ಪ್ರೋಟೀನ್ ಪೌಡರ್ ಅಂತಿರೋ ಅಂಬ್ಲಿ ನಾನು ರೆಡಿ ಮಾಡಿದ್ದೀನಿ. ಹೀಗೆ ಕಾಣಿಸ್ತಾ ಇದೆ ಒಂದು ಬೌಲು. ನಾನು ಇದು ಒಂದು ಬೌಲ್ ಪೂರ್ತಿ ತೊಗೊತೀನಿ. ನೀವು ಒನ್ ಬೌಲ್, ಟೂ ಬೌಲ್ ಎಷ್ಟು ಬೇಕಾದರೂ ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈಗ ನನ್ನ ಮಗಂಗೆ ಕೊಡ್ತಾಯಿದ್ದೀನಿ. ನನ್ನ ಮಗ ಕುಡ್ದು ಹೇಳ್ತಾ ಇದ್ದಾನೆ. ಸೊ ಕುಡಿತಾ ಇದ್ದಾನೆ, ಏನೋ ಹೇಳ್ತಾನಂತೆ, ಏನು ಹೇಳ್ತಾನೆ ಗೊತ್ತಿಲ್ಲ.
ಇದೇ ಫಸ್ಟ್ ಟೈಮ್ ಎಲ್ಲ ಕುಡಿತಾ ಇರೋ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಇದೇ ಕುಡ್ಸೋದು ನೀನು.
ಹ್ಞೂ.
ಕುಡ್ಸಿ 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 ಇಷ್ಟು ಬರ್ಸಿಟ್ಟಿದ್ಯಾ, ನೋಡೋಣ ಇನ್ನೂ ಎಷ್ಟು ಬರುತ್ತೆ ಅಂತ. ನೀವು ಕುಡೀರಿ, ಟ್ರೈ ಮಾಡಿ, ಚೆನ್ನಾಗಿದೆ.
ಸೊ ಡೈಲಿ ಒಂದು ಗ್ಲಾಸ್ ಮಾರ್ನಿಂಗ್ ಅಥವಾ ಈವ್ನಿಂಗ್. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.